ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಟ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಯಾಕೋ ವ್ಯೂಸು ಲೈಕ್ಸು ಕಮೆಂಟ್ಸು ಜಾಸ್ತಿ ಬರ್ತಾ ಇಲ್ಲ. ಇಷ್ಟ ಆಗದೇ ಇದ್ದರೆ ಮುಂದೆ ಹೋಗ್ತಾ ಹೋಗ್ತಾ ಇಷ್ಟ ಆಗುತ್ತೆ. ಪ್ಲೀಸ್ ಎಲ್ಲ ನೋಡಿ ಕೇಳಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ತನ್ನ ಆಫೀಸ್ ರೂಮಿನ ಐಷಾರಾಮಿ ಕೋಣೆಯಲ್ಲಿ ಹಣೆಗೆ ಕೈಕೊಟ್ಟು ತಲೆ ತಗ್ಗಿಸಿ ಕುಳಿತಿದ್ದ ಆಯುಷ್ ಆಚಾರ್ಯ. ಅಲ್ಲಿಂದಲೇ ಇಂಟರ್ವ್ಯೂ ಗಮನಿಸುತ್ತಿದ್ದವನ ತಲೆ ಕೆಟ್ಟು ಹೋಗಿತ್ತು. ಥತ್, ಈಗಿನ ಹುಡುಗಿಯರು ಅಲಂಕಾರದ ಗೊಂಬೆಗಳು, ತಲೆಯಲ್ಲಿ ಏನೂ ಇಲ್ಲ. ಒಬ್ಬರಾದರೂ ತನ್ನ ಎಕ್ಸ್ಪೆಕ್ಟೇಷನ್ಗೆ ತಕ್ಕ ಹಾಗಿದಾರಾ ಛೇ ಎಂದುಕೊಂಡು ತಲೆ ಒತ್ತಿಕೊಂಡ ಅವನು. Good morning to all ಇಂಪಾದ ಧ್ವನಿಗೆ ತಲೆ ಎತ್ತಿದ್ದ ಅವನಿಗೆ ಅರಿವಿಲ್ಲದೆಯೇ ಆಯುಷ್. ತನ್ನ ಎದುರಿಗೆ ಇರುವ CCTVಯತ್ತ ಹರಿಯಿತು ಅವನ ದೃಷ್ಟಿ. ಅಲ್ಲಿ ಕಂಡ ಹುಡುಗಿಯನ್ನ ನೋಡಿ ಮುಖ ಸೆಂಡಿರಿಸಿದ್ದ. ಬ್ಲಡಿ, ಅವನಿಗೆ ಬಡ ಹೆಣ್ಣು ಮಕ್ಕಳನ್ನ ಕಂಡರೆ ಅಪಾರವಾದ ದ್ವೇಷ. ಎದುರಿಗೆ ಕಾಣುತ್ತಿರುವವಳ ವೇಷಭೂಷಣಗಳಿಂದಲೇ ಸ್ಪಷ್ಟವಾಗಿ ಅರಿವಾಗುತ್ತಿತ್ತು ಅವನಿಗೆ ಅವಳು ಬಡವರ ಮನೆಯ ಹುಡುಗಿ ಎಂದು. ಅದಕ್ಕೆ ಈ ಪ್ರತಿಕ್ರಿಯೆ ಅವನದು. ಅವಳ ಮುಖದಲ್ಲಿ ಆತ್ಮವಿಶ್ವಾಸ, ಏನನ್ನಾದರೂ ಸಾಧಿಸಬಲ್ಲೆ ಎಂಬ ಛಲ ಸ್ಪಷ್ಟವಾಗಿ ಕಂಡಿತ್ತು ಸಂದರ್ಶಕರಿಗೆ. ಚುರುಕು ನಡೆ ನುಡಿ, ತೀಕ್ಷ್ಣವಾದ ಸುಂದರ ಕಂಗಳು, ಮುಖದಲ್ಲಿ ಸಣ್ಣ ಮುಗುಳ್ನಗೆ ಅವಳು ಯಾವುದಕ್ಕೂ ಹೆದರಿ ಹಿಂದೆ ಸರಿಯುವವಳಲ್ಲ ಎಂಬುದನ್ನು ತೋರಿಸುತ್ತಿದ್ದವು. Sit down. ಸಂದರ್ಶಕರಲ್ಲಿ ಇಬ್ಬರು ಹೆಂಗಸರು, ನಾಲ್ಕು ಗಂಡಸರಿದ್ದರು. ಅವರಲ್ಲಿ ಒಬ್ಬರು ಲೇಡಿ ಅವಳನ್ನು ಕುಳಿತುಕೊಳ್ಳಲು ಹೇಳಿದ್ದರು. Thank you madam ಎಂದು ತನಗೆ ತೋರಿಸಿದ್ದ ಜಾಗದಲ್ಲಿ ಕುಳಿತಿದ್ದಳು Kumkuma. Give me your resume ಕೈ ಚಾಚಿದ್ದರು ಅವರು. ತಾನು ತಂದಿದ್ದ ಫೈಲು ತೆಗೆದು ಅವರ ಕೈಗೆ ಇಟ್ಟಿದ್ದಳು. ಒಂದೊಂದೇ ಪೇಜ್ ತೆಗೆದು ನೋಡುತ್ತಿದ್ದವರ ಮುಖಭಾವ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿತ್ತು. Very good, very brilliant you are. But ನನಗೆ ಒಂದು ಪ್ರಶ್ನೆ ಕೇಳೋದಿದೆ ನಿನಗೆ. ನೀನು 10ನೇ ಕ್ಲಾಸ್ ಮುಗಿಸಿ ನರ್ಸಿಂಗ್ಗೆ ಜಾಯ್ನ್ ಆಗಿ ಅದನ್ನು ಮುಗಿಸಿದೀಯಾ. ಅದ್ಹೇಗೆ ನೀನು ಈ ಕಂಪನಿಗೆ ಕೆಲಸ ಬೇಕೆಂದು ಅರ್ಜಿ ಹಾಕದೆ? ಯಾವುದಾದ್ರೂ ಹಾಸ್ಪಿಟಲಲ್ಲಿ ಟ್ರೈ ಮಾಡ್ಬೋದಿತ್ತಲ್ವಾ? ಎನಿ ಸ್ಪೆಷಲ್ ರೀಸನ್ಸ್ ಎಂದಿದ್ದರು. ಫಾರ್ your information, ನಾನು ಹೋಮ್ ನರ್ಸ್ ಆಗಿ ಕೆಲಸ ಮಾಡ್ತಿದ್ದೀನಿ madam, night time. But some reasons ನನಗೆ ಇನ್ನೊಂದು ಕೆಲಸದ ಅವಶ್ಯಕತೆ ಇದೆ. ಅದಕ್ಕೆ ಎಲ್ಲ ಕಡೆ ಅಪ್ಲೈ ಮಾಡಿದೆ ಕೆಲಸಕ್ಕೆ. ಇಲ್ಲೂ ಮಾಡಿದ್ದೀನಿ ಅಂತ ಇಂಟರ್ವ್ಯೂಗೆ ಕಾಲ್ ಬಂದಾಗಲೇ ಗೊತ್ತಾಗಿದ್ದು ಎಂದಳು ಪ್ರಾಮಾಣಿಕವಾಗಿ ಹುಡುಗಿ.
ಥಟ್ಟನೆ ತಲೆಯೆತ್ತಿ ಅವಳ ಮುಖವನ್ನೇ ನೋಡಿದ್ದ ಆಯುಷ್ ತನ್ನ ಮುಂದಿದ್ದ ಟಿವಿಯಲ್ಲಿ ಅದ್ಭುತವನ್ನ ನೋಡುವಂತೆ. ಇಂಥವರೂ ಇರುತ್ತಾರಾ? ಇಂತಹ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡಲು ಹಾತೊರೆಯುವ ಲಕ್ಷಾಂತರ ಜನರಿರುವ ಈ ಕಾಲದಲ್ಲಿ ಈ ಕಂಪನಿಗೆ ಕೆಲಸಕ್ಕೆ ಅಪ್ಲೈ ಮಾಡಿದ್ದೀನಿ ಅಂತಾನೆ ಮರೆತು ಹೋಗಿದೆ ಹುಡುಗಿ ಎಂದರೆ? ಹುಡುಗಿಗೆ ಜವಾಬ್ದಾರಿ ಇಲ್ಲ ಅನ್ಬೇಕಾ, ಇನ್ನೂ ಹುಡುಗಾಟ ಅನ್ಬೇಕಾ ಅರ್ಥ ಆಗಲಿಲ್ಲ ಅವನಿಗೆ. ಹುಡುಗಿ ಇನ್ನೂ ಚಿಕ್ಕವಳಲ್ಲವೇ, ಪ್ರಪಂಚ ಜ್ಞಾನ ಕಡಿಮೆ, ಎಲ್ಲವೂ ಹುಡುಗಾಟವೇ ಈ ವಯಸ್ಸಿನಲ್ಲಿ ಎಂದುಕೊಂಡ. ಆದರೂ ಅವಳ ಮುಖದಲ್ಲಿನ ದೃಢತೆ, ಆತ್ಮವಿಶ್ವಾಸ, ಮುಗ್ಧತೆ, ಛಲ ಎಲ್ಲವೂ ಅವನನ್ನ ಒಂದು ಕ್ಷಣ ಅವಳನ್ನೇ ನೋಡುವಂತೆ ಮಾಡಿದ್ದವು ಕುತೂಹಲದಿಂದ. ಅಲ್ಲಿ ಕುಳಿತಿದ್ದವರಿಗೂ ಅವಳ ಮಾತು ಕೇಳಿ ಮಾತೇ ಬರಲಿಲ್ಲ ಒಂದು ಕ್ಷಣ. ಯಾವುದೋ ಬೇರೆ ಗ್ರಹದಿಂದ ಬಂದ ಜೀವಿಯಂತೆ ನೋಡಿದ್ದರು ಅವಳನ್ನ. ನಂತರ ಸಾವರಿಸಿಕೊಂಡವರು, ಅಂದರೆ ನೀನು ಇಲ್ಲಿ ಕೆಲಸ ಪಡೆಯಬೇಕು ಅಂತ ಅಂದುಕೊಂಡು ಅಪ್ಲೈ ಮಾಡಿದವಳಲ್ಲ? ಮತ್ತೆ ಹೇಗೆ, ಯಾಕೆ ಬಂದೆ ಇಲ್ಲಿ ಸಂದರ್ಶನಕ್ಕೆ? ಇಲ್ಲಿ ಯಾವ ಕೆಲಸಕ್ಕೆ ಇಂಟರ್ವ್ಯೂ ನಡೀತಿದೆ ಅಂತಾದರೂ ಗೊತ್ತಾ ನಿಂಗೆ? ಹೋಗಲಿ, ನಕ್ಷತ್ರ ಫ್ಯಾಷನ್ಸ್ ಕಂಪನಿಯ ಬಗ್ಗೆ ಸ್ವಲ್ಪ ಆದರೂ ಗೊತ್ತಾ ಎಂದರು ಅವರಲ್ಲಿ ಒಬ್ಬರು ಅವಳನ್ನು ಪರೀಕ್ಷಿಸುವಂತೆ. ಆಶ್ಚರ್ಯ ಎಂದರೆ ಕುತೂಹಲದಿಂದ ಅವಳ ಉತ್ತರಕ್ಕಾಗಿ ಕಾದಿದ್ದ ಆಯುಷ್ ಎದುರಿಗಿದ್ದ CCTVಯತ್ತ ತನ್ನ ದೃಷ್ಟಿಯನ್ನು ಕೇಂದ್ರೀಕರಿಸಿ. ಗೊತ್ತಿತ್ತು ಅವಳಿಗೆ ಇಂತಹ ಒಂದು ಪ್ರಶ್ನೆ ಬಂದೇ ಬರುತ್ತೆ ತನಗೆ ಅಂತ. ಅವಳಿಗೆ ಸುಳ್ಳು ಹೇಳುವುದು ಇಷ್ಟ ಇಲ್ಲದ ವಿಷಯ. ಸತ್ಯ ಕಟುವಾಗಿರಬಹುದು, ಆದರೆ ಅದೇ ಯಾವಾಗಲೂ ಗೆಲ್ಲುವುದು ಎಂಬುದು ಅವಳ ನಿಲುವು. ಈಗಲೂ ಅಷ್ಟೇ ಅವಳು ಸತ್ಯ ಹೇಳಲು ಹಿಂಜರಿಯಲಿಲ್ಲ. ಆ್ಯಕ್ಚುಲಿ ನನಗೆ ಇಲ್ಲಿ ಯಾವ ಸಂದರ್ಶನ ನಡೀತಾ ಇದೆ ಎಂದು ಗೊತ್ತಿರಲಿಲ್ಲ. ಬಟ್ ಇದೊಂದು ಫ್ಯಾಷನ್ ಕಂಪನಿಯಾದ್ದರಿಂದ ಸಾಮಾನ್ಯವಾಗಿ ಇಲ್ಲಿ fashion designing, stitching, makeup artist, helper ಇವುಗಳ ಕುರಿತಾಗಿಯೇ ಸಂದರ್ಶನ ಇರಬಹುದು ಎಂದು ನನ್ನ ಅನಿಸಿಕೆ. ಇದರ ಬಗ್ಗೆ ನಾನು ಪ್ರಿಪೇರ್ ಆಗಿ ಬಂದಿದ್ದೀನಿ, ನನ್ನ ಆದ್ಯತೆಯ ಫೀಲ್ಡ್ ಕುರಿತು. ಆದರೆ ನನಗೆ ಈ ಕಂಪನಿಯ ಬಗ್ಗೆ ಗೊತ್ತು ಎಂದು ತನಗೆ ತಿಳಿದ ವಿಷಯವನ್ನು ಹೇಳಿದ್ದಳು ಕೊಂಚವೂ ತಡವರಿಸದೆ ಕುಂಕುಮ. ಈಗ ಅವಳ ಉತ್ತರಕ್ಕೆ, ಚುರುಕುತನಕ್ಕೆ ಆಯುಷ್ ಕೂಡ ತಲೆದೂಗಿದ್ದ. ಹುಡುಗಿ ಚಿಕ್ಕವಳು, ಹುಡುಗಾಟದ ಸ್ವಭಾವ, ಆದರೂ ಬಹಳ ತಿಳಿದುಕೊಂಡಿದ್ದಾಳೆ ಎಂದುಕೊಂಡ ತನಗೆ ತಾನೇ. ಅಲ್ಲಿ ಇರುವವರೂ ಮೆಚ್ಚಿದ್ದರು ಅವಳ ಮಾತು, ಪ್ರಾಮಾಣಿಕತೆ, ದೃಢತೆಗೆ. ಓಕೆ ಓಕೆ then, ನಿನ್ನ ಆದ್ಯತೆಯ ಫೀಲ್ಡ್ ಯಾವುದು ಇದರಲ್ಲಿ? ನೀನು ಫ್ಯಾಷನ್ ಡಿಸೈನಿಂಗ್ ಕೋರ್ಸಂತೂ ಮಾಡಿದಂತಿಲ್ಲ. ನಮಗೀಗ ಫ್ಯಾಷನ್ ಡಿಸೈನರ್ ಬೇಕು, ಅದಕ್ಕಾಗಿಯೇ ಈ ಇಂಟರ್ವ್ಯೂ. ನಿನಗಿನ್ನೂ ಚಿಕ್ಕ ವಯಸ್ಸು, ನರ್ಸಿಂಗ್ ಮುಗಿಸಿರ್ತೀಯ ಅಷ್ಟೇ ತಾನೇ ಎಂದರು ಕುತೂಹಲದಿಂದ. ನಾನು ನರ್ಸಿಂಗ್ ಜೊತೆಗೆ ಸ್ಟಿಚಿಂಗ್ ಕೂಡ ಕಲ್ತಿದ್ದೀನಿ ಮೇಡಮ್. ಒಂದು ವರ್ಷ ಒಂದು ಕಂಪನಿಗೆ ಸ್ಟಿಚ್ ಕೂಡ ಮಾಡಿಕೊಟ್ಟಿದ್ದೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ. ನನಗೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಜ್ಞಾನ ಇದೆ ಸೋ ಎಂದಳು ಸ್ವಲ್ಪವೂ ಅಂಜದೆ ತಡವರಿಸದೆ ಕುಂಕುಮ. ಅವಳ ಉತ್ತರ ಕೇಳಿ ಹುಬ್ಬೇರಿಸಿದ್ದ ಆಯುಷ್ ಕುಳಿತಲ್ಲೇ ವೆರಿ ಇಂಟ್ರೆಸ್ಟಿಂಗ್ ಗರ್ಲ್ ಗೊಣಗಿಕೊಂಡ.
ಸಂದರ್ಶನಕ್ಕೆ ಕುಳಿತಿದ್ದವರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಏನೋ ಅವರಲ್ಲೇ ಮಾತನಾಡಿಕೊಂಡರು. ನಂತರ ಅವಳ ಕಡೆ ತಿರುಗಿ, ಓಕೆ, ನಾವು ಒಂದು ಕ್ವಿಕ್ ಟಾಸ್ಕ್ ಕೊಡ್ತೀವಿ ನಿಂಗೆ. ನಿನಗೆ ಇರುವ ಸಮಯ ಕೇವಲ 15 ನಿಮಿಷ ಮಾತ್ರ. ಅಷ್ಟರಲ್ಲಿ ನೀನು ಆ ಟಾಸ್ಕ್ ಮುಗಿಸಬೇಕು ಎಂದರು ಅವರಲ್ಲೊಬ್ಬರು. ಸರಿ ಎಂಬಂತೆ ತಲೆಯಲ್ಲಾಡಿಸಿದ್ದಳು ಕುಂಕುಮ. ಒಂದು white paper, pad, pencil, eraser ಅವಳ ಮುಂದೆ ಇಟ್ಟು, ನೀನು 4 ವರ್ಷದ ಹೆಣ್ಣು ಮಗುವಿಗೆ ಒಂದು ಗೌನ್ ಡಿಸೈನ್ ಮಾಡಬೇಕು, ಅಂದರೆ ಸ್ಕೆಚ್ ಮಾಡಬೇಕು 15 ನಿಮಿಷದಲ್ಲಿ. Your time starts now ಎಂದಿದ್ದರು. 15 ನಿಮಿಷಕ್ಕೆ 2 ನಿಮಿಷ ಬಾಕಿ ಇರುವಾಗಲೇ ಚಂದದ ಗೌನ್ನ ಸ್ಕೆಚ್ ರೆಡಿಯಾಗಿತ್ತು ಅವಳ ಕೈ ಚಳಕದಲ್ಲಿ. ಅವಳ ಚುರುಕುತನಕ್ಕೆ ಬೆರಗಾಗಿ ಹೋಗಿದ್ದರು ಅಲ್ಲಿದ್ದವರು. ಆಯುಷ್ ಕೂಡ ತಲೆದೂಗಿದ್ದ. ತನ್ನ ಸ್ಕೆಚ್ ಅವರ ಮುಂದಿಟ್ಟು, ಈ ಫ್ಲವರ್ ಇರೋ ಜಾಗಗಳಲ್ಲಿ ಬಾಬಿ ರಿಬ್ಬನ್ನಿಂದ ಫ್ಲವರ್ ಡಿಸೈನ್ ಮಾಡಿ ಸ್ಟಿಚ್ ಮಾಡಿದರೆ ಅಡೋರೆಬಲ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ ಮೇಡಮ್ ಎಂದಿದ್ದಳು ಕುಂಕುಮ. ನಿಜಕ್ಕೂ ಚಂದದ ಗೌನ್ ಡಿಸೈನ್ ಸ್ಕೆಚ್ ಮಾಡಿದ್ದಳು ಹುಡುಗಿ. ಎಲ್ಲರಿಗೂ ಮೆಚ್ಚುಗೆಯಾಗಿತ್ತು ಅವಳ sketch. Okay okay Kumkuma, right Kumkuma, we will inform you after 24 hours, you may go now ಎಂದಿದ್ದರು. ಎದ್ದು ಹೊರಬಂದವಳು ಉಸ್ಸಪ್ಪ ಎಂದು ಉಸಿರು ಬಿಟ್ಟಿದ್ದಳು ಹುಡುಗಿ. ಹುಲಿಯ ಬೋನಿನಿಂದ ಹೊರಬಂದಂಥ ನಿರಾಳತೆ ಅವಳ ಮುಖದಲ್ಲಿ. ಕುತೂಹಲದಿಂದ ಅವಳ ಸಂದರ್ಶನ ಮುಗಿಯುವವರೆಗೂ ನೋಡುತ್ತಲೇ ಇದ್ದ ಆಯುಷ್. ಏನೇ ಆದರೂ ಅವಳ ಟ್ಯಾಲೆಂಟನ್ನು, ಚುರುಕುತನವನ್ನು ಮೆಚ್ಚದೇ ಇರಲಾಗಲಿಲ್ಲ ಅವನಿಂದ. ಈಗಷ್ಟೇ ನರ್ಸಿಂಗ್ ಮುಗಿಸಿ ಬಂದ ಚಿಕ್ಕ ಹುಡುಗಿ ಇನ್ನು. ಆದರೂ ಅವಳ ಜವಾಬ್ದಾರಿಯುತ ಮಾತು, ನಡೆ, ನುಡಿ ಮೆಚ್ಚಬೇಕಾದ್ದೇ. ಅವನಿಗಿಂತಲೂ ಅರ್ಧದಷ್ಟು ವಯಸ್ಸಿನಲ್ಲಿ ಚಿಕ್ಕವಳಾಗಿದ್ದ ಕುಂಕುಮ ಅವನ ಕಣ್ಣಿಗೆ ಪುಟ್ಟ ಹುಡುಗಿಯಂತೆಯೇ ಕಂಡಿದ್ದಳು. ಅವನಿಗೆ ಹೋಲಿಸಿದರೆ ಅದು ನಿಜವೇ ಬಿಡಿ. ಆದರೂ ಅವಳ ವೇಷಭೂಷಣ ಬಡ ಹೆಣ್ಣು ಮಕ್ಕಳ ಬಗೆಗಿದ್ದ ಅವನ ಪೂರ್ವಾಗ್ರಹ ಪೀಡಿತ ದ್ವೇಷ ಕೋಪವನ್ನು ಹೆಚ್ಚಿಸುವಲ್ಲಿ ಯಶಸ್ವಿಯಾಗಿತ್ತು. ಮುಖ ಗಡುಸಾಗಿತ್ತು. ಮುಷ್ಟಿ ಬಿಗಿದಿದ್ದ Ayush. Bloody poor girls, bloody cheaters. ಕೈಯಿಂದ ತಾನೂ ಕೈಯೂರಿ ಕುಳಿತಿದ್ದ ಟೇಬಲನ್ನು ಬಲವಾಗಿ ಗುದ್ದಿದ್ದ. ಇವಳ ಇಂಟರ್ವ್ಯೂ ಮುಗಿಯುವ ಹೊತ್ತಿಗೆ 6 ಗಂಟೆ ಆಗಿ ಹೋಗಿತ್ತು. ಮಂದಾರ ವರ್ಕಿಂಗ್ ಅವರ್ ಕೂಡ ಮುಗಿದು ಇವಳಿಗೋಸ್ಕರವೇ ಕಾಯುತ್ತಿದ್ದಳು. ಉಸ್ಸಪ್ಪ ಎಂದು ದೊಡ್ಡ ಉಸಿರು ಹೊರಹಾಕಿ ಅಲ್ಲಿಯೇ ಇದ್ದ ಒಂದು ಬೆಂಚ್ ಮೇಲೆ ತಲೆ ಒತ್ತಿಕೊಂಡು ಕುಳಿತು ಬಿಟ್ಟಿತ್ತು ಹುಡುಗಿ. ಮಂದಾರ ಅಲ್ಲೇ ಇರುವುದನ್ನು ಕೂಡ ಗಮನಿಸದೆ. దేవుడా, ಅಂತೂ ತಲೆನೋವು ಮುಗಿಸ್ಕಬಂದೆ. ಎಲಾಂಟಿ ಜನಾಲ್ರಾ ಬಾಬೋಯ್, ಎಂಥ ಜನನೋ ಯಪ್ಪ, ನನ್ನ ತಲೆನೇ ಅರ್ಧ ಖಾಲಿ ಮಾಡಾಕ್ಬಿಟ್ರು ಪ್ರಶ್ನೋತ್ತರ ಕಾರ್ಯಕ್ರಮ ಮಾಡಿ ಎಂದು ತನಗೆ ತಾನೇ ಗೊಣಗಿಕೊಳ್ಳುತ್ತಾ ಕುಳಿತಿದ್ದಳು ಹಣೆಯ ಮೇಲೆ ಕೈಯಿಟ್ಟು ತಲೆ ತಗ್ಗಿಸಿ. ಅವಳ ಹೆಗಲ ಮೇಲೆ ಕೈಯಿಟ್ಟಳು ಮಂದಾರ. ಬೆಚ್ಚಿ ತಲೆ ಎತ್ತಿ ಅವಳನ್ನು ನೋಡಿದ್ದಳು ಕುಂಕುಮ. ಹುಬ್ಬೇರಿಸಿ ಕೈಯಾಡಿಸಿದ್ದಳು ಏನಾಯಿತು ಎಂಬಂತೆ ಮಂದಾರ ಇವಳ ಸ್ಥಿತಿ ನೋಡಿ.
ಪ್ಲೀಸ್ ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ಲೈಕ್ಸು ಕಮೆಂಟ್ಸು ಕೊಡಿ. ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ನೊಂದು ಚಾನೆಲ್ನ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದಕ್ಕೂ ಕೂಡ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.